ನಡೀತಾ ಇದೆ. ನಿನ್ನೆವರೆಗೂ ಬೇರೆ ಬೇರೆ ಭಾಗಗಳಲ್ಲಿ ಇದ್ವಿ, ಇವತ್ತು ಇಲ್ಲಿ ಬಂದಿದ್ದೇವೆ. ಎಲ್ಲ ಕಡೆಯಲ್ಲೂ ನಡೆದಿರ್ತಕ್ಕಂಥ ಈ ಇದನ್ನ ವಿಷಯ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ನಾವು ಸದನದಲ್ಲಿ ಮಂಡಿಸ್ತೇವೆ.
ಬರ್ರಿ ಈ ಕಡೆ ಬರ್ರಿ.
ಜೊತೆಗೆ ಕೇಂದ್ರ ಈಗಾಗಲೇ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಪಾಯಿಂಟ್ ಮಾಡಿದೆ, ಅವ್ರಿಗೂ ಕೂಡ ಇದನ್ನು ಕಳಿಸ್ಕೊಡ್ತೇವೆ. ಕಳಿಸ್ಕೊಟ್ಟು ಎಲ್ಲೆಲ್ಲಿ ಈ ರೀತಿಯ ಅವಾಂತರಗಳಾಗ್ತಿದೆ, ಕಾರಣ ಏನು, ಯಾಕೆ ಈ ರೀತಿ ಆಗ್ತಿದೆ, ಯಾಕಂದ್ರೆ ಈ ಜಾಗವನ್ನು ನಾವು ಈಗ ನೋಡಿದ್ವಿ. ಏನೇ ಇರಲಿ ಕೋರ್ಟಲ್ಲಿ ಈಗಲೂ ಕೇಸ್ ಇದೆ ಅಂತಂದ್ಮೇಲೆ ಇದನ್ನು ಬಂದು ಕಾಂಪೌಂಡ್ ಹಾಕೋದು, ಕಾಂಪೌಂಡ್ ಯಾರು ಹಾಕ್ಬೇಕು? ಕಾಂಪೌಂಡ್ ಹಾಕೋದಿದ್ರೆ ಯಾರು ಹಾಕ್ಬೇಕು? ಪೊಲೀಸ್ನವ್ರು ಬಂದು ಅವ್ರು ಹಾಕ್ಬೇಕು, ಅವರು ಇದು ತಗೋಬೇಕು, ಅಥವಾ ಡಿ ಸಿ ಬರಬೇಕು.
ಮುರುಗಮಲ್ಲ ಮುರುಗಮಲ್ಲ ಮುಜರಾಯಿದಂತೆ.
ಬಟ್ ಈ ಡಿ ಸಿ ಇಲ್ಲ, ತಹಸೀಲ್ದಾರ್ ಇಲ್ಲ, ಯಾರು ಇಲ್ಲ.
ಮುರುಗಮಲ್ಲ
ಸ್ವಲ್ಪ ಡ- ಸ್ವಲ್ಪ ಡೌನ್ ಮಾಡೋಣ.
ಏಕಾಏಕಿ ಸಮುದಾಯದ ಮುಖಂಡರು ಬಂದು ಮಾಡೋದು ಅದು ಸರಿಯಾದ ಕ್ರಮ ಅಲ್ಲ.
ನೀನೇ ಈ ಕಡೆ ಬರ್ರಿ.
ಮತ್ತೆ ಇಲ್ಲಿ ತಲತಲಾಂತರಗಳಿಂದ ಇದ್ದಾರೆ. ಜೊತೆಗೆ ನೀವು ನೋಡಿದ್ರಲ್ಲ, ಇಲ್ಲಿ ಈಗಾಗಲೇ ಆ ಸ್ಮಶಾನ ಕೂಡ ಇಲ್ಲಿ ಆಗಿದೆ. ಇಂಥ ಪರಿಸ್ಥಿತಿ ಇರುವಾಗ ನೂರಾರು ವರ್ಷದ ಮರ ಇದೆ. ಬಟ್ ನಿಮಗೆ ಎಲ್ಲಿ ಬಂತು? ನಿಮಗೆ ದಾಖಲೆ ಇದ್ದರೆ ಕೋರ್ಟಲ್ಲಿ ಹೋಗಿ, ಕೋರ್ಟಲ್ಲಿ ಆದ್ಮೇಲೆ ಬನ್ನಿ, ತೊಂದರೆ ಇಲ್ಲ. ಆದರೆ ಈ ರೀತಿ ದುಂಡಾವರ್ತಿ ಮಾಡಿ ಜನರನ್ನ ಒಕ್ಕಲೆಬ್ಬಿಸಿ ರೈತರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಇದು ಸರಿಯಾದ ಕ್ರಮ ಇಲ್ಲ. ಆದ್ರಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಇಂಥವುಗಳನ್ನ ತಕ್ಷಣ ನಿಲ್ಲಿಸಿ. ಸಿದ್ದರಾಮಯ್ಯನವರು ಒಂದೇ ಮಾತು ಹೇಳಿದ್ರು ಮೊನ್ನೆ, ಎಲ್ಲಿ ವಕ್ಫ್ ಅಂತ ಬಂದಿದೆಯೋ ಅದು ಹನ್ನೊಂದನೇ ಕಾಲಂನಲ್ಲಿ ಇರ್ತಕ್ಕಂಥದ್ದನ್ನ ತಕ್ಷಣದಿಂದಲೇ ತೆಗೆದು ಬಿಡ್ತೇವೆ ಅಂದ್ರೆ ಅರ್ಥ ಏನು? ಅದನ್ನ ಅವ್ರಿಗೆ ವಾಪಸ್ ಕೊಟ್ಟಿರ್ತೇವೆ ಅಂತ, ಹೌದು ತಾನೆ? ಅಂದಮೇಲೆ ಇದೆಲ್ಲ ಯಾಕೆ ಹಾಗಿದ್ರೆ ತೀರ್ಮಾನ ಸರ್ಕಾರ ತೀರ್ಮಾನ ತಗೊಳ್ಳಿ, ಏನ್ ಮಾಡ್ಬೇಕು ಅಂತ. ನೀವೇನು ತೀರ್ಮಾನ ಕೊಡದೆ ಇದರಿಂದ ಲೆವೆಂತ್ ಕಾಲಮಿಂದನೂ ತೆಗೆದಿದ್ದೀನಿ ಅಂತ ಹೇಳಿ ಮತ್ತೆ ಈ ಈ ತರ ದುಂಡಾವರ್ತಿ ಮಾಡೋದು ಇದು ಸರಿಯಲ್ಲ. ಆದ್ರಿಂದ ಅವರಿಗೆ ಸರಿಯಾಗಿ ಪಾಠ ಕಲಿಸ್ತಕ್ಕಂಥ ಕೆಲಸ ಆಗ್ಬೇಕು, ನಾವು ಮಾಡ್ತೀವಿ.
ಸರ್, ಇನ್ನೊಂದು ವಿಚಾರ ಸರ್, ಮುರುಗಮಲ್ಲ ದರ್ಗಾ ವಿಚಾರದಲ್ಲಿ ಆರ್ ಟಿ I ಕಾರ್ಯಕರ್ತರೊಬ್ಬರು ಒಂದು ಹೇಳಿದ್ದಾರೆ ಸರ್, ಇದು ಮುಜರಾಯಿ ಇಲಾಖೆಗೆ ಸೇರಿದ್ದು ಅಂತ. ಇದ್ರ ಬಗ್ಗೆ ಏನಾದರೂ ನೀವು ಸರ್?
ಈಗಾಗಲೇ ನನಗೆ ಆ ಪತ್ರಗಳು ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿಸ್ತೇನೆ. ಅದೇನಾದ್ರೂ ದರ್ಗಾ ಇರ್ಬೋದು. ಈಗ ನಮ್ಮಲ್ಲೂ ಯಾವ್ದು ಇಂಥವು ಎಷ್ಟಾಗಿದೆ? ರಾಮ ಮಂದಿರ ಎಲ್ಲಿಂದ ಬಂದಿತ್ತು?
ಹ್ಮ್ ಹ್ಮ್
ಎಲ್ಲಿಂದ ಬಂದಿತ್ತು ಆ ರಾಮ ಮಂದಿರ?
ಹಾಂ ಸರ್.
ಇವಾಗ ನಮಗೆ ಕೈವಶ ಆಯ್ತು. ಐದು ನೂರು ವರ್ಷಗಳ ಹೋರಾಟ ಮಾಡಬೇಕಾಗಿತ್ತು ಅಲ್ವಾ? ಅದರ ಮೇಲೆ ಇನ್ನೂ ಅನೇಕವಿವೆ, ಆದರೆ ಅವೆಲ್ಲ ಈಗ ಕತೆ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇಂಥ ಆಗಿರ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಆ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಅದು ದಾಖಲಾತಿಗಳು ಸರಿ ಇದೆ ಅಂತ ಪರಿಶೀಲನೆ ಮಾಡಿ ಹಂಗೇನಾದ್ರೂ ಇದ್ರೆ ಅದು ನಮ್ಗೆ ವಾಪಸ್ ಬರಬೇಕು, ಮಾಡ್ತೀವಿ.
ಸರ್, ಸರ್ಕಾರದಲ್ಲಿ ಈಗ ಸಿಎಂ ವಿಚಾರದಲ್ಲಿ ಸಾಕಷ್ಟು
ಸಿದ್ದರಾಮಯ್ಯನವರು ಇಷ್ಟು ದಿವಸ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದೇ ಆಶ್ಚರ್ಯ. ಅವ್ರು ಯಾವತ್ತೋ ಜೈಲಿಗೆ ಹೋಗ್ಬೇಕಾಗಿತ್ತು. ಈ ಜಮೀನು ನಾವಿವಾಗ ಜಮೀನು ಕದೀತಾವ್ರೆ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇವರು ಕಳ್ರೆ.
ಹ್ಮ್.
ಮೊನ್ನೆ ಖರ್ಗೆ ಫ್ಯಾಮಿಲಿಯವರು, ಈ ಕಡೆ ಸಿದ್ದರಾಮಯ್ಯ ಎಲ್ಲ ಸೇರ್ಕೊಂಡು ಜಮೀನು ಕದೀತಾರೆ. ನಾವು ಅಪಾದನೆ ಮಾಡ್ತಕ್ಕಂಥ ರಾತ್ರೋರಾತ್ರಿ ವಾಪಸ್ ಕೊಟ್ಬಿಡ್ತಾರೆ.